ಸಾವಿರದ ಇಪ್ಪತ್ತರಲ್ಲಿ ಸಿಗಂದೂರಿನಲ್ಲಿ ಸರ್ಕಾರದ ಹಣ ವೆಚ್ಚ ಮಾಡಿ ನಿರ್ಮಿತಿ ಕೇಂದ್ರದವರ ಮುಖಾಂತರ ಸರ್ಕಾರ ಒಂದು ಯಾತ್ರಿ ನಿವಾಸವನ್ನ ನಿರ್ಮಾಣ ಮಾಡಿದೆ. ತದನಂತರ ಅರಣ್ಯ ಇಲಾಖೆಯವರು, ನಮ್ಮ ವನ್ಯಜೀವಿ ವಲಯ ಕಾರ್ಗಲ್ ವಲಯದವರು, ಇದು ವನ್ಯಜೀವಿ ವಲಯದ ವ್ಯಾಪ್ತಿಗೆ ಬರ್ತದೆ ಅಂತೇಳಿ ನೀವು ಫಾರೆಸ್ಟ್ ಕ್ಲಿಯರೆನ್ಸ್ ಅಂತ ತಗೊಳ್ಬೇಕು ಅಂತೇಳಿ ಆ ನಿರ್ಮಿತಿ ಕೇಂದ್ರದ ಇಂಜಿನಿಯರ್ಗೆ ಮತ್ತೆ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿ ಇದನ್ನ ಓಪನ್ ಮಾಡ್ಲಿಕ್ಕೆ, ಅಂದ್ರೆ ಆರಂಭ ಮಾಡ್ಲಿಕ್ಕೆ ತಡೆ ಒಡ್ಡಿದ್ರು. ಈ ಐದು ವರ್ಷದ ನಂತರ ರೈತ ಸಂಘ ಯಾಕೆ ಬಂತು ಅಂತಂದ್ರೆ ಇಲ್ಲಿ ಅನೇಕ ಅಕ್ರಮ ಚಟುವಟಿಕೆಗಳ ತಾಣ ಆಗಿ ಮಾರ್ಪಾಡಾಗಿದೆ. ಹಾಗಾಗಿ ಇದು ಸಾರ್ವಜನಿಕರ ಉದ್ದೇಶಕ್ಕೆ ಸಿಗಬೇಕು. ಜನಪ್ರತಿನಿಧಿಗಳು, ಸರ್ಕಾರ ಎಚ್ಚೆತ್ಕೊಂಡು ಇದಕ್ಕೆ ಯಾವುದು ಕಾನೂನಾತ್ಮಕವಾಗಿ ಏನೇನ್ ಸಮಸ್ಯೆಗಳಿದೆ ಅದನ್ನು ಪರಿಹರಿಸಿ ಇದನ್ನ ಕಾರ್ಯಾರಂಭ ಮಾಡಬೇಕು ಅನ್ನೋ ಒಂದು ಸಂದೇಶ ಕೊಡ್ಲಿಕ್ಕೆ ಇವತ್ತು ರೈತ ಸಂಘ ಇದನ್ನ ಶುಭಾರಂಭ ಮಾಡ್ತಾ ಇದೆ. ಇನ್ನಾದ್ರೂ ಕೂಡ ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ಈ ಒಂದು ಕಟ್ಟಡವನ್ನ ಆರಂಭ ಮಾಡಿ ನಮ್ಮ ಸಾರ್ವಜನಿಕರೇ ಇಲ್ಲಿ ಬರ್ತಕ್ಕಂತ ಯಾತ್ರಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ವಿನಂತಿಸ್ಕೊಳ್ತೇನೆ. ಹಾಗೆ ಇದನ್ನ ಇವತ್ತು ಈ ಹಸಿರು ಟೇಪ್ ಅನ್ನ ಕಟ್ ಮಾಡೋ ಮುಖಾಂತರ ಉದ್ಘಾಟನೆಯನ್ನ ಮಾಡ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.